Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗೇ ಊರ ಕಡೆ ಹೊರಟಿದ್ದೀವಿ, ನಾನು ಮತ್ತು ನರೇಶು. ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಈ ಥರ ನನ್ನ ಹಸ್ಬೆಂಡ್ ಜೊತೆ ಕಾರಲ್ಲಿ ನನಗೆ ಇಷ್ಟವಾದ ಸಾಂಗ್ನ ಕೇಳಿಕೊಂಡು ಜರ್ನಿ ಮಾಡಬೇಕು ಅನ್ನೋದು ನನ್ನ ಆಸೆ. ಸೊ ಆ ಆಸೆ ಇವತ್ತು ನೆರವೇರಿದೆ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡು ಅಷ್ಟೇ, ನನ್ನ ಹೆಂಡ್ತಿನ ಯಾವಾಗ ನಾನು ನನ್ನ ಕಾರಲ್ಲಿ ಮುಂದೆ ಕೂರಿಸ್ಕೊಂಡು ಊರಿಗೆ ಕರ್ಕೊಂಡು ಹೋಗ್ತೀನಿ, ನಾನೇ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಅಂತ ಎಷ್ಟೋ ಸರಿ ಅವ್ರ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡಿದ್ದಾರೆ. ಸೊ ಅವರ ಒಂದು ಆಸೆ ಕೂಡ ನೆರವೇರಿದೆ ಅಂತಲೇ ಅಂದ್ಕೊಂಡಿದ್ದೀನಿ. ಈಗ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳ ಆಸೆನೇ ಇದಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇವತ್ತು ಊರಿಗೆ ಹೊರಟಿರೋ ವಿಶೇಷ ಏನಂತ ಹೇಳಿದ್ರೆ, ಊರಲ್ಲಿ ಒಂದು ದೇವಸ್ಥಾನದ ಓಪನಿಂಗ್ ಇದೆ. ಸೊ ಆ ಓಪನಿಂಗೋಸ್ಕರ ನಾವು ಹೋಗ್ತಾ ಇದ್ದೀವಿ. ಹಾಗೆ ಕ್ರಿಶಾನ ವಾಪಸ್ಸು ಬ್ಯಾಂಗ್ಳೂರಿಗೆ ಕರ್ಕೊಂಡು ಬರೋದಿದೆ. ಅವಳು ಹಾಲಿಡೇಸ್ಗೆ, ಸಮ್ಮರ್ ಹಾಲಿಡೇಸ್ಗೆ ಅಂತ ಹೇಳಿ ನಾನು ಊರಲ್ಲೇ ಬಿಟ್ಟಿದ್ದೆ. ಸೊ ಆಲ್ರೆಡಿ ಟೂ ಮಂತ್ಸ್ ಆಯಿತು. ಸೊ ಅವಳನ್ನ ಇವತ್ತು ನಾನು ರಿಟರ್ನ್ ಕರ್ಕೊಂಡು ಬರಬೇಕು, ಯಾಕಂದರೆ ಇನ್ನೊಂದು ವೀಕ್ ಇದೆ ಸ್ಕೂಲ್ ಓಪನ್ ಆಗೋದಕ್ಕೆ. ಸೊ ಅವಳು ಕೂಡ ಇಲ್ಲಿ ಬಂದು ಅಡ್ಜಸ್ಟ್ ಆಗಬೇಕು, ಯಾಕಂದರೆ ಅಲ್ಲಿ ಊರಲ್ಲಿ ಎಲ್ಲರೂ ಆರಾಮಾಗಿ ಓಡಾಡಿಕೊಂಡು ಇರ್ತಾಳೆ, ಗಾಡಿ ಏನು ಓಡಾಡ್ತಿರೋದಿಲ್ಲ. ಸೊ ಏನೂ ಅವಳಿಗೆ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ, ಅಜ್ಜಿ ತಾತ ಮುದ್ದಾಗಿ ನೋಡ್ಕೊಳ್ತಾ ಇರ್ತಾರೆ. ಸೊ ಅವಳು ಚೆನ್ನಾಗಿ ಓಡಾಡಿಕೊಂಡು ಕೋಳಿ ಕುರಿ ಜಗಳ ಜೊತೆ ಆಟ ಆಡಿಕೊಂಡು ಇದ್ಬಿಟ್ಟಿದ್ದಾಳೆ. ಸೊ ಇಲ್ಲಿಗೆ ಬಂದರೆ ಸ್ವಲ್ಪ ಅವಳಿಗೆ ಈ ಅಟ್ಮಾಸ್ಫಿಯರ್ಗೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕು. ಸೊ ಅದಕ್ಕಾಗಿ ಒಂದು ವೀಕ್ ಮುಂಚೆನೇ ಸಹ ಕರ್ಕೊಂಡು ಬರ್ತಾಯಿದ್ದೀನಿ. ಆನ್ the way ಬರ್ತಾ ನರೇಶ್ ಫ್ರೆಂಡ್ ಕೂಡ ಸಿಕ್ಕಿದ್ರು. ನಂದಿ ಉಪಚಾರಲ್ಲಿ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡ್ವಿ. ನಾವು ಊರಿಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಡೈರೆಕ್ಟ್ ಟೆಂಪಲ್ ಹತ್ರನೇ ಹೋಗೋಣ ಅಂತೇಳಿ. ಬಟ್ ಅಲ್ಲಿ ನಾನು ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ನ ತೊಗೊಳ್ಳಿಲ್ಲ, ಯಾಕಂತಂದರೆ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಏನೋ ಹೆಸಿಟೇಷನ್ ಅಂತಲೇ ಅನಿಸ್ತಿದೆ. ಬಟ್ ಈ ಥರ ಹೆಸಿಟೇಷನ್ ಇಟ್ಕೊಂಡ್ರೆ ಯೂಟ್ಯೂಬಲ್ಲಿ ಗ್ರೋ ಆಗೋದು ತುಂಬಾ ಕಷ್ಟ ಅಂತ ನನಗೆ ಗೊತ್ತು. ಸೊ ಕ್ರಮೇಣ ನಾನು ಅದನ್ನು ಕಮ್ಮಿ ಮಾಡ್ಕೊಳ್ತಾನೆ ಬರ್ತೀನಿ. ಸೊ ಟ್ರೈ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಇನ್ನು ನಾವು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋದ್ವಿ. ಆಗಲೇ ಹೋಮ ಎಲ್ಲ ಮುಗಿಸ್ಕೊಂಡು ಕಳಶದ ಮೆರವಣಿಗೆ ಹೊರಟಿತ್ತು. ಊರಲ್ಲಿ ಪ್ರತಿಯೊಂದು ಮನೆಯವರು ಕೂಡ ಕಳಶನ ಕೊಟ್ಟಿದ್ರಂತೆ. ಸೊ ನಮ್ಮನೇಲೂ ಕೂಡ ನಮ್ಮ ಅತ್ತೆ ನಮ್ಮನೆಯಿಂದನೂ ಒಂದು ಕಳಶನ ಕೊಟ್ಟಿದ್ದರು. ಸೊ ಆ ಕಳಶನ ಅವರೇ ಕಳಶನ ಅವರೇ ಎತ್ಕೊಂಡಿದ್ರು. ಮತ್ತು ನಾವು ಅಲ್ಲಿಂದ ಪೂಜೆನ ಮುಗಿಸ್ಕೊಂಡು ಹೊರಟ್ಬಿಟ್ವಿ. ನಾನು ಅಲ್ಲಿ ಯಾವುದೇ ರೀತಿ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು. ನಮ್ಮ ಹಸ್ಬೆಂಡ್ ಕೂಡ ನೋಡಿದವ್ರು ಏನು ಅಂದ್ಕೊಳ್ತಾರೆ ಹಾಗೆ ಹೀಗೆ ಅಂತಿದ್ರು. ಸೊ ನಾನು ಹಂಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಸೊ ಮತ್ತೆ ಸಂಜೆ ನಾವು ಪೂಜೆ ಕೊಡಲಿಕ್ಕೆ ಅಂಥೇಳಿ ಹೋದ್ವಿ, ಆವಾಗ ವಿಡಿಯೋನ ಮಾಡಿಕೊಂಡೆ. ಸೊ ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ, ಇದು ದೇವಸ್ಥಾನದ ವಿಡಿಯೋನೇ. ಈ ದೇವಸ್ಥಾನ ತುಂಬ ಪುರಾತನ ಕಾಲದ ದೇವಸ್ಥಾನ ಅಂತ ನಮ್ಮ ಮಾವ ಯಾವಾಗಲೂ ಹೇಳ್ತಿರ್ತಾರೆ. ನನಗೆ ಮದುವೆ ಆದಾಗಿಂದ ನಾನೊಂದು ಎರಡು ಮೂರು ಸರಿ ಹೋಗಿದ್ದೀನಿ ಅಲ್ಲಿಗೆ. ಆ ದೇವಸ್ಥಾನ ತುಂಬಾ ಪಾಳು ಬಿದ್ದೋಗಿತ್ತು. ಬಟ್ ಆ ದೇವ್ರ ಮನ್ ದೇವ್ರನ್ನ ಪೂಜೆ ಮಾತ್ರ ನಿಲ್ಲಿಸಿರ್ಲಿಲ್ಲ ಅಲ್ಲಿನ ಊರಿನ ಜನ. ಸೊ ಆ ದೇವ್ರನ್ನ ಪೂಜೆ ಅಲ್ಲೇ ಮಾಡ್ತಿದ್ರು. ಬಟ್ ಆ ದೇವಸ್ಥಾನ ಕಂಪ್ಲೀಟಾಗಿ ಬಿದ್ದೋಗಿತ್ತು. ಸ್ವಲ್ಪ ಅಲ್ಲಿ ಏನೋ ಜನಗಳದ್ದು ಇಶ್ಯೂ ಇದ್ದಿದ್ದರಿಂದ ಅದನ್ನು ರಿಪೇರಿ ಮಾಡ್ಸೋದಕ್ಕೆ ತಂಟೆಗೆ ಯಾರೂ ಹೋಗಿರಲಿಲ್ಲ. ಇವಾಗ ಎಲ್ಲರೂ ದೊಡ್ಡವರೆಲ್ಲ ಕೂತು ಮಾತಾಡಿ ಆ ದೇವಸ್ಥಾನ ಎಲ್ಲರೂ ಎಲ್ಲರೂ ದುಡ್ಡು ಶೇರ್ ಮಾಡಿಕೊಂಡು ಆ ದೇವಸ್ಥಾನನ ಕಟ್ಸಿದ್ದಾರೆ, ಚೆನ್ನಾಗಿ ಕಟ್ಸಿದ್ದಾರೆ.
ಕೂಗ್ತಾ ಇದೆ ನೋಡು ಕ್ರಿಶಾ, ಅದ್ ನಿನ್ನನ್ನ ಮೇ ಅಂತ ಕೂಗ್ತಾ ಇದೆ ಕ್ರಿಶಾ ಬಾಯ್ಲಿ ಅಂತ. ಏನಿಡ್ತೀಯ ಮಚ್ಚಿನ ಕೋಳಿಗೆ? ಏನಿಡ್ತೀಯ ಕೋಳಿಗೆ?
ರಾಗಿ.
ರಾಗಿ.
ಮಿಕ್ಕಿ ಬೆಟ್ಟಲ್ಲಪ್ಪ ತಿನ್ನಿ.
ಓ, ಇವತ್ತು ಹುಟ್ಟಿರೋದಕ್ಕೆ ಹ್ಯಾಪಿ ಬರ್ಡೇನಾ?
ಏ ಮಂಗಳಿ, ಏ ಮುದ್ದ, ಮುದ್ದಿ, ಏ ಮುದ್ದಿ ಪಪ್ಪಿ ಚಿನ್ನ.
ಇನ್ನು ಪೂಜೆ ಮುಗಿಸ್ಕೊಂಡು ಮನೆ ಕಡೆ ಕೂಡ ಬಂದ್ವಿ.
ಹುಷಾರು ಹುಷಾರು,
ಮಗಳು ಫುಲ್ಲು ಕುರಿಗಳ ಜೊತೆ ಎಲ್ಲ ಆಟ ಆಡಿಕೊಂಡು ಕೋಳಿ ಎತ್ಕೊಂಡು ಆಟ ಆಡ್ಕೊಳ್ತಾ ಇದ್ಲು. ಅದನ್ನು ಚಿನ್ನ ಬಂಗಾರ ಅಂತ ಅದನ್ನು ಮುದ್ದು ಮಾಡೋದೇ ಅವಳಿಗೊಂಥರ ಖುಷಿಯಾಗಿತ್ತು. ಸೊ ಎರಡು ತಿಂಗಳು ಅವಳು ಫುಲ್ ಎಂಜಾಯ್ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು.
ಜಾಸ್ತಿ ಅದನ್ನ ಇಸುಕ್ಬೇಡಮ್ಮ, ಇನ್ನೂ ಚಿಕ್ಕದು ಪಾಪ.
ಇನ್ನು ಅಲ್ಲಿಂದ ಮಕ್ಕಳೆಲ್ಲ ನಾವು ಹಾಗೆ ವಾಕಿಂಗ್ ಹೊರಡ ಹೋಗೋಣ ಅಂತ ಹೇಳಿ ಸಂಜೆ ಹೊರಟ್ವಿ. ಬರ್ತಾ ದಾರಿಲಿ ನರೇಶ್ ಅವರ ಸ್ಕೂಲ್ ಕೂಡ ಕಾಣಿಸ್ತು. ನಾನು ಎಷ್ಟು ಸರಿ ಹೋಗಿದ್ದೀನಿ ಊರಿಗೆ, ಬಟ್ ಅದು ಅಷ್ಟು ಸರಿನೂ ನಾನು ಅವರ ಸ್ಕೂಲ್ ಒಳಗಡೆ ಹೋಗಿ ನೋಡಲಿಕ್ಕೆ ಆಗಿರಲಿಲ್ಲ. ಈಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಸೊ ಹೋಗಿ ನೋಡೋಣ ಬಾ ಅಂತೇಳಿ ಕರ್ಕೊಂಡೋದ್ರು. ನರೇಶ್ಗೆ ಅವರ ಸ್ಕೂಲ್ ಡೇಸ್ ನೆನಪು ಮಾಡ್ಕೊಳ್ಳೋದೇ ಒಂಥರ ಖುಷಿ. ಈಗ ಸ್ಕೂಲ್ ಹತ್ರ ಹೋಗಿದ್ದೀವಿ ಅಂತಲೇ ಅಲ್ಲ, ಅವರು ಯಾವಾಗಲೂ ನೆನೆಸ್ಕೊಳ್ತಾನೆ ಇರ್ತಾರೆ, ನನ್ನ ಸ್ಕೂಲ್ ಡೇಸ್ ಆ ಥರ ಇತ್ತು, ಹೀಗಿತ್ತು, ನಾನು ಹಂಗೆ ಮಾಡಿದ್ದೆ, ಹಿಂಗೆ ಮಾಡಿದ್ದೆ ಅಂತ ನನ್ನ ಹತ್ರ ಹೇಳಿದ್ದನ್ನೇ ಅದು ಎಷ್ಟು ಸರಿ ಹೇಳಿರ್ತಾರೆ ಅಂತ ಲೆಕ್ಕನೇ ಇರೋದಿಲ್ಲ, ಅಷ್ಟು ಸರಿ ಹೇಳಿರ್ತಾರೆ. ಸೊ ಇನ್ನು ಸ್ಕೂಲ್ ಹತ್ರ ಹೋದಾಗಂತೂ ಅವ್ರಿಗೆ ತುಂಬಾ ಖುಷಿಯಾಗಿತ್ತು ಅಂತಲೇ ಹೇಳ್ಬೋದು.
ನಾವು ಅತಿ ಹೆಚ್ಚು ಸ್ಟ್ರೆಂತ್ ಇದ್ದಿದ್ದು ಮಾತ್ರ ದೊಡ್ಡ ರೂಮ್ ಆಗಿದ್ದು ನೂರಾರು ಜನ ಇದ್ವಿ ನಾವು.
ನೋಡೋಣ ಬಾ ರೂಮ್ ಒಳಗಡೆ
ಈಗ ಪಾಳ್ ಬಿದ್ದುಬಿಟ್ಟು ಬಿಡು, ಪಾಳ್ ಬಿದ್ದುಬಿಟ್ಟೈತೆ.
ಹೋಗ್ಬೋದಾ? ರೂಮ್ ಒಳಗಡೆ ಒಂದ್ಸರಿ ನೋಡ್ಕೊ ಬರೋಣ ಬಾ. ಹಾವು ಇರಲ್ವಾ?
ನಾವು ಎಸ್ ಎಲ್ ಸಿ ಮಾತ್ರ ಯಾಕಲ್ಲ ನೂರಾರು ಜನ ಇದ್ವಿ.
ಇನ್ನೊಂದು ಇನ್ನೇನು ಹೇಳಬೇಕಂತಂದರೆ, ಸ್ಕೂಲ್ ಲೈಫ್ ಅಂತ ಏನಿದೆ, ಸೊ ಅದು ಒಂದು ಡೇಸ್ ಅಲ್ಲ, ಅದು ತುಂಬಾ ಒಂದು ಲೈಫ್ ಲಾಂಗ್ ಒಂದು ಮೆಮೊರೀಸ್ ಅಂತಲೇ ಹೇಳ್ಬೋದು.
ಈಗ ಬರೀ ಎಂಟು ಒಂಬತ್ತು ಅಂತ ಮೂರು ವರ್ಷ ಸೇರಿ ಬರೀ ಅರವತ್ತೈದು ಜನ ಇದ್ದಾರೆ.
ಹ್ಞೂ.
ನರೇಶ್ ಅವರು ಓದ್ ಅವರು ಇದ್ದಂಥ ಕ್ಲಾಸ್ ರೂಮು, ಅವರು ಆಟ ಆಡಿದಂಥ ಜಾಗ ಎಲ್ಲನೂ ನನಗೆ ತೋರಿಸ್ಕೊಳ್ತಾ ಬಂದರು. ಮತ್ತು ಅವ್ರ ಸ್ಕೂಲಿಂದ ಒಂದು ಕಲ್ಲು ಜಾರೋ ಬಂಡೆ ಇದೆಯಂತೆ, ಸೊ ಅದ್ರ ಮೇಲೆ ಅವರು ಜಾರೋ ಬಂಡೆ ಆಡ್ತಿದ್ರಂತೆ. ಸೊ ಅದನ್ನು ಸಹ ಅವ್ರ ಮಗಳನ್ನ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದರು. ಅವ್ರ ಮಗಳ ಜೊತೆ ಅವರು ಮಕ್ಕಳ ಥರ ಜಾರೋ ಬಂಡೆ ಕೂಡ ಆಡಿದ್ರು. ಇನ್ನು ನರೇಶ್ಗೆ ಊರಿಗೆ ಹೋಗೋದಂದ್ರೇ ತುಂಬಾ ಇಷ್ಟ. ಸೊ ಊರಿಗೆ ಹೋಗ್ತಾ ಇದ್ದೀವಿ ಅಂತಂದ್ರೇ ಅವ್ರ ಮುಖದಲ್ಲೇ ಒಂಥರ ಕಳೆನೇ ಬಂದ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಊರಿಗೆ ಹೋಗ್ಬೇಕಾದ್ರೆ ಅವರ ಡಿಸ್ಟಿಕ್ ತಲುಪ್ತೀವಿ ಅಂತಂದರೆ ಅವರ ಒಂದು ಬಿಹೇವಿಯರಲ್ಲಿ, ಅವರ ಒಂದು ಬಾಡಿ ಲ್ಯಾಂಗ್ವೇಜಲ್ಲಿ ಎಲ್ಲನೂ ಚೇಂಜ್ ಆಗಿಬಿಟ್ಟಿರುತ್ತೆ. ಸೊ ಅವ್ರಿಗೆ ಅಷ್ಟು ಖುಷಿ ಇರುತ್ತೆ. ಸೊ ಅವರು ಹೋದಾಗೆಲ್ಲ ಮಿಸ್ ಮಾಡದೆ ಅವ್ರ ಸ್ಕೂಲ್ ಹತ್ರ ಹೋಗಿ ಬಂದೇ ಬರ್ತಾರಂತೆ. ನನಗೆ ಯಾವಾಗಲೂ ಹೇಳ್ತಿರ್ತಾರೆ, ನಾನು ಯಾವಾಗಲೂ ಮಾರ್ನಿಂಗ್ ವಾಕ್ ಹೋದಾಗ ನಾನು ಸ್ಕೂಲ್ ಹತ್ರ ಎಲ್ಲ ಹೋಗಿ ಒಂದು ರೌಂಡು ಹೋಗ್ಬಿಟ್ಟೇ ಬರ್ತೀನಿ, ನಾನು ಓಡಾಡಿರೋ ಜಾಗನೆಲ್ಲ ನಾನು ರೀಕಾಲ್ ಮಾಡ್ಕೊಳ್ತೀನಿ ಅಂತಲೇ ಹೇಳ್ತಿರ್ತಾರೆ. ಸೊ ಅವರು ಅಷ್ಟೇ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು.
ನಮ್ಮತ್ತೆ ಹೇಳ್ತಿರ್ತಾರೆ, ನರೇಶ್ ಯಾವಾಗಲೂ ಸ್ಕೂಲಿಗೆ ಬಂಕ್ ಮಾಡಿ ಆಟಾಡೋಕ್ಕೆಲ್ಲ ಹೋಗ್ಬಿಡ್ತಿದ್ರಂತೆ, ಅವರಮ್ಮ ಹೊಡಿತಾರೆ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಮನೆಗೆ ಬರ್ತಿರ್ಲಿಲ್ಲ ಅಂತೆ. ಎಷ್ಟೋ ಸರಿ ಈ ಥರ ಇನ್ಸಿಡೆಂಟ್ಗಳಾಗಿದೆ, ನಾನು ಎಷ್ಟೋ ಸರಿ ನರೇಶ್ನ ಹೊಡೆದಿದ್ದೀನಿ ಅಂತಲೂ ಹೇಳ್ತಿರ್ತಾರೆ ನಮ್ಮತ್ತೆ. ಅವತ್ತು ಅವರು ಹೊಡೆದು ದಂಡಿಸಿರೋದಕ್ಕೆ ಇವತ್ತು ನರೇಶ್ ಒಂದು ಸ್ಟೇಜಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ನರೇಶ್ ಯಾವಾಗಲೂ ಹೇಳ್ತಿರ್ತಾರೆ, ಅವರು ಕ್ಲಾಸ್ ರೂಮಲ್ಲಿ ಫಸ್ಟ್ ಬರ್ತಿದ್ರಂತೆ, ತುಂಬ ಚೆನ್ನಾಗಿ ಓದ್ತಿದ್ರಂತೆ. ಸರ್ ಅವ್ರ ಅಮ್ಮಂಗೆ ಹೇಳೋರಂತೆ, ನರೇಶ್ ತುಂಬ ಚೆನ್ನಾಗಿ ಓದ್ತಾನೆ, ಅವನನ್ನು ಮುಂದೆ ಓದಿಸಿ ಓದಿಸಿ ಅಂತ ಯಾವಾಗಲೂ ಅವ್ರ ಅಮ್ಮಂಗೆ ಹೇಳ್ತಿದ್ರಂತೆ. ಬಟ್ ಅವ್ರ ತಂದೆ ತಾಯಿಗೆ ಅಷ್ಟು ಫೈನಾನ್ಷಿಯಲಿ ಇದಿಲ್ದಿದ್ದರಿಂದ ಅವ್ರನ್ನ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ ಅಂತ ಹೇಳ್ತಾರೆ.
ಅವಾಗ ನೀವು ಓದ್ಬೇಕಾದ್ರೆ ಇತ್ತಾ ಇದು ಪ್ರಯೋಗಾಲಯ?
ಮತ್ತು ಆಮೇಲೆ ಏನೋ ಕಷ್ಟಪಟ್ಟು ಓದಿಸಿದ್ದಾರೆ ಅವ್ರನ್ನ, ಇವಾಗ ಒಂದು ಒಳ್ಳೆ ಪೊಸಿಷನಲ್ಲಿದ್ದಾರೆ.
ಅಲ್ಲಲ್ಲ, ಈ ಥರ ಪ್ರಯೋಗಾಲಯ, ಲೈಬ್ರರಿ.
ಸೊ ಹಂಗಾಗಿ ನಾವು ಇಲ್ಲಿ ಓದ್ಬಿಟ್ಟು ಇವತ್ತು ಏನೋ ಒಂದು ನಾವು ದುಡ್ಕೊಂಡು ತಿಂತಾಯಿದ್ದೀವಿ, ಸೊ ಅದಕ್ಕೆ ಕಾರಣನೇ ಈ ಸ್ಕೂಲು ಅಂತ ಹೇಳಿ ಯಾವಾಗಲೂ ಅವರು ರಿಮೈಂಡ್ ಮಾಡ್ಕೊಳ್ತಾ ಇರ್ತಾರೆ.
ಅಪ್ಪ, ಇದು ಜಾಗ ಬಂದನ ಏನು? ಅದು ಜಾಗ ಬಂದನ ಏನು?
ಮೆಟ್ಲು ಹತ್ತೋದು, ಮೆಟ್ಲು ಹತ್ತೋದಮ್ಮ.
ಮೆಟ್ಲು ಹತ್ತದ ಹಿಂಗೆ?
ಹಿಂಗ್ ಜಾರ್ತಾ ಇದ್ದು ನಾವು, ಹಿಂಗ್ ಜಾರ್ತಾ ಇದ್ದೆ ಅಂದ್ರೆ ಡೌನ್ ಆಗಿಲ್ಲ ಈಗ. ಇದ್ದಿದ್ರೆ ಹೆಂಗ್ ಜಾರ್ಕೊಂಡು ಹೋಗ್ತಾ ಇದ್ದೆ.
ನನಗೂ ಜಾಸ್ತಿ.
ಎಸ್ ಎಲ್ ಸಿ ಇದ್ದಾಗ ಆಗಿದ್ದು.
ನೀವು ಎಸ್ ಎಲ್ ಸಿ ಇದ್ದಾಗ ಈ ಡ್ಯಾಮ್ ಆಗಿದ್ದಾ?
ಇನ್ನು ನಾವು ಅಲ್ಲೇ ಒಂದು ಡ್ಯಾಮ್ ಕೂಡ ಇದೆ ನಮ್ಮೂರಲ್ಲಿ. ಸೊ ಆ ಡ್ಯಾಮ್ನೆಲ್ಲ ನೋಡಿಕೊಂಡು ಬರೋಷ್ಟೊತ್ತಿಗೆ ಸಂಜೆ ಆಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಮನೆಯವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಊಟನ ಮುಗಿಸ್ಕೊಂಡು ಬೇಗನೆ ಮಲ್ಕೊಂಡ್ವಿ.
ಹ್ಞೂ.
ಯಾಕಂದರೆ ಮತ್ತೆ ನಾವು ಮಾರ್ನಿಂಗ್ ಬೇಗನೆ ಹೊರಡಬೇಕಾಗಿತ್ತು. ಯಾಕಂದರೆ ನರೇಶು ಕೆಲ್ಸಕ್ಕೆ ಹೋಗಬೇಕು, ನಾನು ಕೆಲ್ಸಕ್ಕೆ ಹೋಗೋದಿದೆ. ಸೊ ಅದರಿಂದ ಅರ್ಲಿ ಮಾರ್ನಿಂಗ್ ನಾವು ಒಂದು ಫೈವ್ ತರ್ಟಿ ಸಿಕ್ಸ್ ಒಳಗಡೆ ಬಿಟ್ವಿ. ತುಂಬ ಮಳೆ ಇತ್ತು. ಸೊ ತುಂಬ ಮಳೆ ಇದ್ದಿದ್ದರಿಂದ ನಾವು ನಿಧಾನಕ್ಕೆ ಬಂದ್ವಿ. ಇನ್ನು ನಾವು ಬ್ಯಾಂಗ್ಳೂರು ರೀಚ್ ಆಗೋಷ್ಟೊತ್ತಿಗೆ ನೈನ್ ಓ ಕ್ಲಾಕ್ ಆಗಿತ್ತು. ಸೊ ನಾನು ಫ್ರೆಶ್ ಅಪ್ ಆಗಿ ಕ್ರಿಶಾನ ಕರ್ಕೊಂಡು ನಮ್ಮ ಅಮ್ಮ ಮನೆಗೆ ಹೊರಟ್ಬಿಟ್ಟೆ. ಯಾಕೆಂದರೆ ಅವಳು ಅಲ್ಲೇ ಇರ್ತಾಳೆ, ಈಗ ಸ್ಕೂಲ್ ರಜೆ ಇರೋದ್ರಿಂದ. ಮತ್ತು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನಾನು ನಮ್ಮ ಮನೆಗೇ ಕರ್ಕೊಂಡು ಬರ್ತೀನಿ. ಮತ್ತು ನಾನು ಈ ಈ ವ್ಲಾಗ್ನ ಈವ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಊಟಕ್ಕೆ ಚಪಾತಿ ಮತ್ತು ನುಗ್ಗೆ ಸೊಪ್ಪು ಆಲೂಗಡ್ಡೆ ಹಾಕಿ ಒಂದು ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ರೆಸಿಪಿನ ನಿಮಗೂ ಕೂಡ ತೋರಿಸ್ತೀನಿ. ಪಲ್ಯ ಮಾಡಲಿಕ್ಕೆ ನಾನಿಲ್ಲಿ ಮೊದಲು ಎರಡು ಆಲೂಗಡ್ಡೆನ ಬೇಯಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಸ್ವಲ್ಪ ಚಾಟ್ ಮಸಾಲನೂ ಕೂಡ ತೊಗೊಂಡಿದ್ದೀನಿ. ಮತ್ತು ಒಂದು ಕೈ ಇಡಿ ಆಗುವಷ್ಟು ನುಗ್ಗೆ ಸೊಪ್ಪನ್ನು ಸಹ ಇಟ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪನ್ನು ಜಾಸ್ತಿ ಸೇರಿಸ್ಕೊಳ್ಬೇಡಿ, ಕಹಿಯಾಗಿ ಹೋಗ್ಬಿಡುತ್ತೆ. ಸೊ ಆದ್ದರಿಂದ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ.
ಇನ್ನು ಒಂದು ಕಡಾಯಿನ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕಿ ಬಿಸಿ ಆದಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಫ್ರೈ ಮಾಡಿಕೊಂಡು ಮತ್ತು ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಉಪ್ಪು, ಒಣಮೆಣಸಿನ್ಕಾಯಿ ಮತ್ತು ನಾವು ಬೇಯಿಸ್ಕೊಂಡಿರುವಂಥ ಆಲೂಗಡ್ಡೆ ಏನಿದೆ ಸೊ ಆ ಆಲೂಗಡ್ಡೆನೂ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ, ಚಾಟ್ ಮಸಾಲನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ನಂತರ ನುಗ್ಗೆ ಸೊಪ್ಪನ್ನು ಹಾಕ್ಕೊಂಡು ಒಂದು ಎರಡು ಮೂರು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಳ್ಳಿ. ಕಾಯಿ ತುರಿನ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ನಿಮಗೆ ಪಲ್ಯ ರೆಡಿನೇ ಆಗಿಬಿಡುತ್ತೆ. ಇನ್ನು ನಾನು ಸ್ವಲ್ಪ ಟೊಮೆಟೊ ರಸಮ್ ಕೂಡ ಮಾಡ್ಕೊಂಡಿದ್ದೆ. ಸೊ ರಸಮ್ಗೆ ಇಲ್ಲಿ ನಾನು ಮೂರು ಟೊಮೆಟೊನ ತೊಗೊಂಡಿದ್ದೀನಿ. ಸೊ ಮೂರು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೇ ಸ್ವಲ್ಪ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ಬೆಂದ ನಂತರ ಆ ಹುಣಸೆಹಣ್ಣು ಟೊಮೆಟೊನ ಚೆನ್ನಾಗಿ ಆ ನೀರಲ್ಲಿ ಕಿವುಚಿ ಅದನ್ನು ಸಪ್ರೇಟ್ ಮಾಡಿಕೊಂಡು ನೀರನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಕರಿಬೇವು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಜೀರಿಗೆ ಪುಡಿ, ಮೆಣಸು ಪುಡಿ ಮತ್ತು ಚಿಲ್ಲಿ ಪೌಡರು ಮತ್ತು ನಾವು ಬೇಯಿಸಿ ಇಟ್ಕೊಂಡಿದ್ದ ಅಂತಹ ನೀರನ್ನು ಸಹ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಒಣಮೆಣಸಿನ್ಕಾಯಿ ಹಾಕ್ಕೊಂಡು ನಾವು ಜೀರಿಗೆ ಪುಡಿ ದ ಮತ್ತು ಮೆಣಸಿನ ಪುಡಿ, ಚಿಲ್ಲಿ ಪೌಡರ್ನ ಏನು ಇಟ್ಕೊಂಡಿದ್ದೀನಿ ಆ ಮೂರನ್ನು ಸಹ ಸೇರಿಸ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡು ನಂತರ ನಾವು ಟೊಮೆಟೊ, ಹುಣಸೆಹಣ್ಣು ಎಲ್ಲ ಹಾಕಿ ಬೇಯಿಸ್ಕೊಂಡು ಕಿವುಚ್ಕೊಂಡಿದ್ವಲ್ಲ ನೀರು, ಸೊ ಆ ನೀರನ್ನು ಕೂಡ ಸೇರಿಸ್ಕೊಳ್ಬೇಕಾಗತ್ತೆ. ಸೊ ಆ ನೀರನ್ನು ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಸೊ ಕುದಿಸ್ಕೊಂಡು ಆದಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಒಂದು ಕುದಿ ಬಂದ ನಂತರ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಸೊ ಸಿಂಪಲ್ಲಾಗಿ ನಿಮಗೆ ರಸಮ್ ರೆಡಿ ಆಗಿಬಿಡತ್ತೆ. ಸೊ ಈ ರಸಮ್ ತಿನ್ನೋದ್ರಿಂದ ನಾವು ತಿಂದಂತಹ ಊಟ ಬೇಗನೆ ಜೀರ್ಣ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ಮತ್ತು ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Thank you so much.